ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ Baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು ಕಷ್ಟಗಳು ದೂರ ಆಗುವ ಸಮಯ ಬಂದಿದೆ. ಇವತ್ತು ತಪ್ಪದೆ ಈ ಶ್ಲೋಕವನ್ನು ಹೇಳುತ್ತಾ ಮಲಗಿ, ಒಂದು ಪವಾಡ ನಡೆಯುತ್ತೆ ನೋಡಿ ಅಂತ ಸಾಯಿಯಪ್ಪ ಇವತ್ತು ನಮ್ಮೆಲ್ಲರಿಗೋಸ್ಕರ ಒಂದು ಸಂದೇಶವನ್ನು ತಂದಿದ್ದಾರೆ. ಆ ಸಂದೇಶವನ್ನು ಕೇಳಿದ ನಂತರ ತಕ್ಷಣ ಈ ಮಂತ್ರವನ್ನು ಕೂಡ ಕೇಳಿ ನಂತರ ನೀವು ಅದನ್ನು ನಿಮ್ಮ ಮನೆಯಲ್ಲಿ ಕುತ್ಕೊಂಡು ಆಚರಿಸಿ. ಅದನ್ನು ಯಾವ ಥರ ಆ ಮಂತ್ರವನ್ನು ಜಪಿಸಬೇಕು ಅನ್ನೋದು ಇವಾಗ ಈ ವಿಡಿಯೋ ಮೂಲಕ ಸಾಯಿಯಪ್ಪ ಹೇಳ್ಕೊಡ್ತಾರೆ. ಪ್ರತಿ ಒಬ್ಬರೂ ಕೂಡ ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋಕ್ಕೆ ಈ ಒಂದು ಅವಕಾಶವನ್ನು ಎಲ್ಲರೂ ಕೂಡ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಸಾಯಿಯಪ್ಪ ಹೇಳಿರೋ ಅಂಥ ಮಾತುಗಳು, ಸಾಯಿಯಪ್ಪ ಹೇಳಿರೋ ಅಂಥ ಸಂದೇಶವನ್ನು ಯಾರು ಅವರ ಜೀವನದಲ್ಲಿ ಆಚರಿಸುತ್ತಾರೋ ಅವರ ಜೀವನ ಖಂಡಿತ ಸಂತೋಷವಾಗಿ ಇರುತ್ತದೆ. ಮತ್ತು ಇವತ್ತು ಸಾಯಿಯಪ್ಪ ಒಳ್ಳೆಯ ಮಂತ್ರವನ್ನು ತಂದಿದ್ದಾರೆ. ಅದು ಏನು ಅಂತ ತಿಳ್ಕೊಬೇಕು ಅಂದರೆ ಮೊದಲು ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ನಮ್ಮ ಜೀವನನ ಯಾವ ಥರ ಬದಲಾವಣೆ ಮಾಡ್ಕೋಬೇಕು ಅನ್ನೋದು ತಿಳ್ಕೊಳ್ಳಿ. ಮಗು, ಕೆಲವರ ಗುಣ ಏನು ಅಂತ ಗೊತ್ತಾದಾಗ ನಮ್ಮಲ್ಲಿ ನಾವೇ ಬದಲಾವಣೆ ಮಾಡಿಕೊಂಡು ನಾವು ಖುಷಿಯಾಗಿರಬೇಕು ಅಷ್ಟೇ ಬಿಟ್ಟರೆ ಅವರನ್ನು ಬದಲಾಯಿಸಲು ಹೋಗಬಾರದು. ಸುಮ್ಮನೆ ನಮ್ಮ ಸಮಯ ವ್ಯರ್ಥ ಆಗುತ್ತದೆ. ಬದುಕು ನಿಧಾನವಾಗಿ ಪಾಠ ಕಲಿಸುತ್ತೆ. ಮಗು, ಎಲ್ಲರನ್ನು ನಮ್ಮವರು ಅಂತ ತಿಳ್ಕೋಬೇಡಿ. ಯಾರ ಜೊತೆ ಎಷ್ಟರ ಮಟ್ಟಿಗೆ ಇರಬೇಕು ಅಷ್ಟರ ಮಟ್ಟಿಗೆ ಮಾತ್ರ ನೀವು ಇರಬೇಕು. ಎಲ್ಲರೂ ನಮ್ಮವರು ಎಂದುಕೊಂಡು ಒಳ್ಳೆಯತನಗೋಸ್ಕರ ಏನಾದರೂ ಮಾಡಿದರೆ ಕೊನೆಗೆ ನಾವೇ ಕೆಟ್ಟವರಾಗ್ತೀವಿ. ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಯಾರನ್ನು ಅತಿಯಾಗಿ ಹಚ್ಚಿಕೊಳ್ಳಬೇಡಿ. ಅತಿಯಾದರೆ ಅಮೃತವು ವಿಷವಾಗುತ್ತವೆ ಅಂತ ಗೊತ್ತು. ಹಾಗೆ ಅತಿಯಾದ ನಂಬಿಕೆ ನಿಮ್ಮನ್ನು ದೂರ ಮಾಡುತ್ತೆ. ಇರೋವರೆಗೂ ಚೆನ್ನಾಗಿರಬೇಕು, ಆಮೇಲೆ ಅವ್ರ ಬಗ್ಗೆ ಚಿಂತೆ ಮಾಡಬಾರ್ದು. ನಿಮ್ಮ ಸುತ್ತೂ ಇರೋವಂಥವ್ರು ನಿಮ್ಮ ಮುಂದೆ ಒಂದು ಮಾತು, ಹಿಂದೆ ಒಂದು ಮಾತು ಮಾತಾಡೋವಂಥವ್ರು ದಯವಿಟ್ಟು ಅಂಥವ್ರನ್ನ ದೂರ ಮಾಡ್ಕೊಳ್ಳಿ. ಯಾಕಂದರೆ ಅವರು ನಿಮ್ಮ ಜೊತೆ ಇದ್ದರೆ ಖಂಡಿತ ನಿಮಗೆ ನೋವು ಕೊಡ್ತಾರೆ. ಸ್ಪಷ್ಟತೆ ಇಲ್ಲದವರ ಜೊತೆ ಸ್ನೇಹ ಬೆಳೆಸಬೇಡಿ. ಬದ್ಧತೆ ಇಲ್ಲದವರ ಜೊತೆ ಸಂಬಂಧ ಮಾಡಬೇಡಿ. ನಿಷ್ಠೆ ಇಲ್ಲದವರ ಜೊತೆ ಏನನ್ನೂ ನಿರೀಕ್ಷಿಸಬೇಡಿ. ಹಾಗೂ ಜೀವನದ ಅತಿ ದೊಡ್ಡ ಸಾಧನೆ ಎಂದರೆ ಯಾರ ಜೀವನವನ್ನು ಹಾಳು ಮಾಡದೆ ಬದುಕಬೇಕು ಅಂತ ಒಳ್ಳೆಯತನ ನಿಮಗೆ ಇರಬೇಕು. ಇನ್ನೊಬ್ಬರ ಬಗ್ಗೆ ಬೆರಳು ತೋರಿಸಿ ಮಾತಾಡುವ ಮೊದಲು ಯೋಚನೆ ಮಾಡು. ಒಂದು ಬೆರಳು ಅವರನ್ನು ತೋರಿಸಿದರೆ ಉಳಿದ 4 ಬೆರಳು ನಿನ್ನನ್ನು ತೋರಿಸುತ್ತದೆ. ಅದನ್ನು ನೀವು ತಿಳ್ಕೋಬೇಕು. ಬೇರೆಯವರಿಗೆ ನಾವು ಕೆಟ್ಟವರಾಗಿ ಕಂಡ್ರೂ ಪರವಾಗಿಲ್ಲ, ನಮಗೆ ನಾವು ಒಳ್ಳೆಯವರಾಗಿದ್ದರೆ ಸಾಕು. ಯಾಕಂದರೆ ಜೀವನ ನಮ್ಮದು, ಬೇರೆಯವರದಲ್ಲ ಅಲ್ವಾ? ನಾವು ಯಾವ ಥರ ಬದುಕ್ತಾ ಇದ್ದೀವಿ, ನಾವು ಏನು ಅನ್ನೋದು ನಿಮಗೆ ಗೊತ್ತಿದ್ದರೆ ಸಾಕು, ಬೇರೆಯವ್ರಿಗಲ್ಲ. ನಿಮ್ಮ ಹಿಂದೆ ಮಾತನಾಡುವವರ ಬಗ್ಗೆ ಯಾವಾಗಲೂ ತಲೆ ಕೆಡಿಸ್ಕೋಬಾರ್ದು. ಯಾಕಂದರೆ ಅವರಿಗೆ ನಿಮ್ಮ ಮುಂದೆ ಮಾತನಾಡುವ ಯೋಗ್ಯತೆ ಇರೋದಿಲ್ಲ ಅಂತ ನೀವು ತಿಳ್ಕೋಬೇಕು. ಪ್ರತಿಯೊಂದು ಸಂಬಂಧದ ಮೂಲವು ಸ್ವಾರ್ಥವೇ. ಸಮಯ ಬಂದಾಗ ಉದ್ದೇಶ ತಿಳಿಯುತ್ತೆ ಅಷ್ಟೇ. ಅದು ನಮಗೆ ಗೊತ್ತಿಲ್ಲದೆ ಎಲ್ಲರನ್ನೂ ಸುಮ್ಮನೆ ಕಣ್ಮುಚ್ಕೊಂಡು ನಂಬಿಡ್ತೀವಿ. ಬಟ್ ಅವ್ರು ಏನು ಮಾಡಬೇಕು ಅನ್ನೋದು ಕೊನೆಗೂ ಗೊತ್ತಾಗತ್ತೆ. ಮಗು, ತಾವು ಹೇಳಿದ್ದೇ ಸರಿ ಎಂದ ವಾದ ಮಾಡುವವರ ಹತ್ತಿರ ನೀವು ವಾದ ಮಾಡಬೇಡಿ. ಅವರು ನಿಮ್ಮ ಅಭಿಪ್ರಾಯ ಒಪ್ಪೋದಿಲ್ಲ. ಅವರ ನಿಲುವನ್ನು ಬದಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಇಂಥವರ ಜೊತೆ ಮಾತಾಡಿದರೆ ಸಮಯ ಮತ್ತೆ ಸಂಬಂಧ ಕೂಡ ಹಾಳಾಗುತ್ತದೆ. ನಾವು ಯಾವ ಥರ ಇರಬೇಕು ಅನ್ನೋದು ನೀವು ಅಭಿಪ್ರಾಯ ಮಾಡ್ಕೋಬೇಕು. ಮಗು, ದೇವರು ಯಾವಾಗಲೂ ವರವನ್ನು ಕೊಡೋದಿಲ್ಲ, ಶಾಪವನ್ನು ಕೊಡೋದಿಲ್ಲ, ಅವಕಾಶವನ್ನು ಮಾತ್ರ ಕೊಡ್ತಾನೆ. ಅದನ್ನು ವರವೇ ಶಾಪವೇ ಆಗಿ ಪರಿವರ್ತಿಸೋದು ನಮ್ಮ ಕೈಯಲ್ಲಿ ಇರುತ್ತೆ. ನೀವು ಯಾವ ಥರ ಬಳಸ್ಕೊಂತೀಯೋ ಅದು ನಿಮ್ಮ ಜೀವನ ಆಗುತ್ತದೆ. ಬದುಕಲ್ಲಿ ಭರವಸೆ ಇದ್ದರೆ ಭವ್ಯ ಭವಿಷ್ಯವನ್ನು ರೂಪಿಸುವ ದಾರಿ ಆದಾಗೆ ಕಾಣಿಸುತ್ತೆ. ಜೀವನದಲ್ಲಿ ಉತ್ಸಾಹವಿದ್ದರೆ ಕನಸನ್ನು ನನಸಾಗಿಸುವ ಬಾಗಿಲು ತಾನಾಗೆ ತೆರೆಯುತ್ತದೆ. ಎಲ್ಲ ಕೂಡ ಒಳ್ಳೆಯತನ, ಒಳ್ಳೆಯ ಮನಸ್ಸು ಇಟ್ಟು ಪ್ರತಿಯೊಬ್ಬರಲ್ಲಿ ಕೂಡ ದೇವರನ್ನ ನೋಡಬೇಕು. ಯಾರಾದರೂ ನಿಮ್ಮ ಬಾಗಿಲಿಗೆ ಸಹಾಯ ಮಾಡಿ ಅಂತ ಬಂದರೆ ತಕ್ಷಣ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಬೇಕು. ಇದು ನಿನಗೆ ಒಂದು ಪರೀಕ್ಷೆ, ಇದು ಸಾಯಿಯಪ್ಪ ಕೊಡ್ತಿರುವಂಥ ಪರೀಕ್ಷೆ. ಮಗು, ಕೈಯಲ್ಲಿರೋ ರೇಖೆಗಳನ್ನು ಅಥವಾ ಹಣೆಯಲ್ಲಿ ಕಾಣದ ಹಣೆ ಬರಹವನ್ನು ನಂಬಿ ಕುರುಡು ಜೀವನ ನಡೆಸೋದಕ್ಕಿಂತ ನಮ್ಮ ತಲೆಯಲ್ಲಿರೋ ಜ್ಞಾನವನ್ನು ಮತ್ತೆ ಮನಸ್ಸಲ್ಲಿರೋ ಆತ್ಮವಿಶ್ವಾಸ ನಂಬಿ ಅರ್ಥಪೂರ್ಣ ಜೀವನ ನಡೆಸಿದರೆ ಯಾವುದು ಅಸಾಧ್ಯವಲ್ಲ. ಮಗು, ನಮ್ಮ ಜೀವನದಲ್ಲಿ ಕೆಲವರು ಆಟ ಆಡ್ತಾ ಇದ್ದಾರೆ ಅಂತ ಗೊತ್ತಿದ್ರೂ ಏನು ಗೊತ್ತಿಲ್ಲ ಅನ್ನೋ ಥರ ಇರ್ತೀವಲ್ವಾ, ಅದು ನಿಜವಾದ ತಾಳ್ಮೆ ಅಂತ ಹೇಳ್ತಾರೆ. ಅವರಿಗೆ ಆ ಭಗವಂತ ನೋಡ್ಕೊತಾರೆ. ಅವರೇನೇ ಮಾಡಿದ್ರೂ ಕೂಡ ಕರ್ಮಗಳು ಮತ್ತೆ ವಾಪಸ್ ಬರುತ್ತಲ್ಲ, ನೀವ್ಯಾಕೆ ಚಿಂತೆ ಮಾಡ್ತೀರಾ? ಯಾರೋ ಏನೋ ಮಾಡಿದ್ದಾರೆ ಅಂತ ನೀವು ಅದನ್ನು ವಾಪಸ್ ಅವ್ರಿಗೆ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ತಾಳ್ಮೆದಿಂದ ನೀವು ನೋಡ್ತಾ ಇದ್ದರೆ ಎಲ್ಲ ಕೂಡ ಭಗವಂತ ಯಾವ ಸಮಯಕ್ಕೆ ಏನು ಕೊಡಬೇಕು ಅನ್ನೋದು ನಿರ್ಧಾರಣೆ ಮಾಡಿರ್ತಾರೆ. ಜೀವನದಲ್ಲಿ ಎರಡು ವಿಷಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಒಂದು, ಯಾರನ್ನು ಅತಿಯಾಗಿ ಪ್ರೀತಿಸಬಾರದು. ಇನ್ನೊಂದು, ಅತಿಯಾಗಿ ಯಾರನ್ನು ನಂಬಬಾರದು. ಈ ಎರಡು ಯಾವಾಗಲೂ ನೀವು ಎಚ್ಚರಿಕೆಯಲ್ಲಿ ಇಟ್ಕೊಂಡು ಬಾಳಬೇಕು.
ಇನ್ನೊಂದು, ನಿಮ್ಮ ಜೀವನದಲ್ಲಿ ಯಾವಾಗಲೂ ಸಂತೋಷವಾಗಿ ಇರಬೇಕು ಅಂದರೆ ಮೊದಲು ನಿಮ್ಮ ಸುತ್ತು ಇರೋಂಥವ್ರನ್ನ ನೀವು ಸಂತೋಷವಾಗಿ ಇಟ್ಕೋಬೇಕು. ಇನ್ನೊಬ್ಬರ ಜೀವನದಲ್ಲಿ ತಮಾಷೆಗೂ ಆಟ ಆಡ್ಕೋಬೇಡಿ. ಯಾಕಂದರೆ ನಿಮ್ಮನ್ನು ಆಡಿಸಲು ಮೇಲೆ ಒಬ್ಬ ಇದ್ದಾನೆ ಅನ್ನೋದನ್ನು ಮರೆಯಬಾರದು. ಪ್ರತಿ ಒಬ್ಬರ ಜೀವನದಲ್ಲಿ ಕಷ್ಟ ಸಮಯ ಅನ್ನೋದು ಇರುತ್ತೆ. ಆ ಸಮಯದಲ್ಲಿ ನೀವು ಎಷ್ಟು ತಾಳ್ಮೆಯಿಂದ ನಿಮ್ಮ ಜೀವನನ ತಳ್ಕೊಂಡು ಹೋಗ್ತೀರೋ ಆವಾಗ ಆ ಭಗವಂತ ನೋಡ್ತಾ ಇರ್ತಾರೆ. ಸಂಬಂಧಗಳು ಚೆನ್ನಾಗಿ ಇದ್ದಾಗ ನಾವು ಮಾಡಿದ್ದು ಮಾತಾಡಿದ್ದು ತಪ್ಪೇ ಆಗಿದ್ರೂ ಕೂಡ ಸರಿಯಾಗೇ ಕಾಣಿಸುತ್ತೆ. ಆದರೆ ಅದೇ ಸಂಬಂಧ ಹಲಸೋದಾಗ ನಾವು ಮಾಡ್ತಾ ಇರೋದು ಮಾತಾಡ್ತಾ ಇರೋದು ಸರಿಯಾಗೇ ಇದ್ರೂ ಕೂಡ ತಪ್ಪಾಗೇ ಕಾಣಿಸುತ್ತೆ. ಈ ಜೀವನವೇ ಹೀಗೆ, ಅವರವರಿಗೆ ಹೇಗೆ ಬೇಕೋ ಹಾಗೆ ಅಲ್ವಾ? ಪ್ರತಿಯೊಂದು ಜೀವಿ ಕಷ್ಟಗಳನ್ನು ಅನುಭವಿಸುತ್ತದೆ. ಒಂದು ಸಮಯ ಅನ್ನೋದು ಇರುತ್ತೆ. ಆ ಸಮಯದಲ್ಲಿ ಆ ನೋವು ನೀವು ತಾಳ್ಮೆದಿಂದ ಸಹಿಸಿಕೊಂಡು ಅನುಭವಿಸಲೇಬೇಕು. ನಮಗೆ ನಮ್ಮ ಜೀವನದಲ್ಲಿ ಕರ್ಮಗಳು ಅಂತ ಇರುತ್ತೆ. ಆ ಕರ್ಮಗಳು ನಾವು ಈಗಿನ ಜನ್ಮದಲ್ಲಿ ಮಾಡಿರುವ ಅಥವಾ ಹಿಂದಿನ ಜನ್ಮದಲ್ಲಿ ಮಾಡಿರುವಂಥದ್ದು ಅದು ನಮಗೆ ಗೊತ್ತಿರಲ್ಲ. ಈ ಜನ್ಮದಲ್ಲಿ ನಾವೇನಾದರೂ ತಪ್ಪುಗಳು ಮಾಡಿದರೆ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ನಾವು ನಮ್ಮ Sai ಪಾದಗಳನ್ನು ಇಟ್ಕೊಂಡಿದ್ದೀವಿ. ಸಾಯಿಯಪ್ಪ ಪಾದಗಳನ್ನು ಹಿಡಿದು ನೀವು ಎಲ್ಲ ಕೂಡ ಒಳ್ಳೆಯ ಮನಸ್ಸಿಂದ ಈವಾಗಿಂದ ನಿಮ್ಮ ಜೀವನನ ಬದಲಾವಣೆ ಮಾಡಿಕೊಳ್ಳಿ. ನೀವೇನಾದರೂ ತಪ್ಪುಗಳು ಮಾಡ್ತಾ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ದಾರಿ ಕೊಡಪ್ಪ ಅಂತ ಸಾಯಿಗೆ ಕೇಳಿ. ಇವತ್ತು Sai ಮೇಲೆ ನಂಬಿಕೆ ಇಟ್ಕೊಂಡು ಎಲ್ಲರೂ ಕೂಡ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋಕ್ಕೆ ಈ ಅವಕಾಶವನ್ನು ನೋಡ್ತಾ ಇದ್ದೀರಾ, ಯಾವ ಥರ ಮಾಡಬೇಕು ಅಂತ. ಇವತ್ತು ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಅದೇ ಥರ ಈ ಶ್ಲೋಕವನ್ನು ಕೂಡ ಇವತ್ತು ಕಲ್ತ್ಕೊಳ್ಳಿ. ಆಮೇಲೆ ಇದನ್ನು ಯಾವ ಥರ ಆಚರಿಸಬೇಕು ಅನ್ನೋದು ನಾನೀಗ ಹೇಳ್ತೀನಿ. ಪ್ರತಿದಿನ ಬೆಳಗಿನ ಜಾವ ಅಥವಾ ಮಲಗುವ ಮುಂಚೆ ನೀವು ಈ ಶ್ಲೋಕವನ್ನು ಹೇಳುತ್ತಾ ಮಲ್ಕೋಬೇಕು. 108 ಬಾರಿ ಕುತ್ಕೊಂಡು Sai ಮುಂದೆ ಕುತ್ಕೋಬೋದು, ಅಥವಾ ನಾರ್ಮಲ್ ಆಗಿ ನೀವೆಲ್ಲಾದರೂ ಒಳ್ಳೆಯ ಪೀಸ್ಫುಲ್ ಪ್ಲೇಸಲ್ಲಿ ಕುತ್ಕೊಂಡು 108 ಬಾರಿ Sai ನಾಮಸ್ಮರಣದಿಂದ ಈ ಮಂತ್ರವನ್ನು ಹೇಳ್ಕೋಬೇಕು. ಹೇಳ್ಕೊಂಡಿದ್ದ ನಂತರ ಮಲ್ಕೊಳ್ಳಿ, ಒಳ್ಳೆಯದಾಗತ್ತೆ. ನೀವು ಏನಾದರೂ ಡ್ರೀಮ್ಸ್ ನಿಮ್ಮ ಮನಸ್ಸಿನಲ್ಲಿ ಕನಸುಗಳಿದ್ದರೆ, ಅಂದರೆ ನಾವು ಆ ಡ್ರೀಮ್ ಫುಲ್ಫಿಲ್ ಆಗಬೇಕು ಅಂತ ಆಸೆ ಇದ್ದರೆ ಅದನ್ನು ನೀವು ಫುಲ್ಫಿಲ್ ಮಾಡ್ಕೋಬೇಕು ಅಂದರೆ ಇದನ್ನು ಪ್ರತಿದಿನ 108 ಬಾರಿ ಜಪಿಸಬೇಕು. ಶ್ಲೋಕವನ್ನು ಹೇಳುತ್ತೀನಿ, ಎಲ್ಲರೂ ನೋಟ್ ಮಾಡ್ಕೊಳ್ಳಿ. ದತ್ತಾತ್ರೇಯ ಹರೇ ಕೃಷ್ಣ ಉನ್ಮತಾನಂದದಾಯಕ ದಿಗಂಬರ ಮುನೇ ಬಾಲ ಪಿಶಾಚ ಜ್ಞಾನ ಸಾಗರ. ಈ ಶ್ಲೋಕವನ್ನು ಪ್ರತಿದಿನ 32 ಬಾರಿ ಅಥವಾ 108 ಬಾರಿ ತಪ್ಪದೇ ಪ್ರಯತ್ನಿಸಿ. ಮಲಗುವ ಮುನ್ನ, ಬೆಳಿಗ್ಗೆ ಎದ್ದಿದ ತಕ್ಷಣ 32 ಬಾರಿ ಅಥವಾ 108 ಬಾರಿ ಕುತ್ಕೊಂಡು ಹೇಳ್ಕೋಬೇಕು. ದತ್ತಾತ್ರೇಯ ಹರೇ ಕೃಷ್ಣ ಉನ್ಮತಾನಂದದಾಯಕ ದಿಗಂಬರ ಮುನೇ ಬಾಲ ಪಿಶಾಚ ಜ್ಞಾನಸಾಗರ. ಇದು ತುಂಬ ಚಿಕ್ಕ ಶ್ಲೋಕ, ಎರಡೇ ಲೈನ್ ಇರುತ್ತೆ. ತುಂಬ ಪೀಸ್ಫುಲ್ಲಾಗಿ ಆರಾಮಾಗಿ ನೀವು ಕಲ್ತ್ಕೋಬೋದು. ಒಂದು 2-3 ಟೈಮ್ಸ್ ಹೇಳಿದ್ರೆ ನಿಮಗೆ ಫ್ಲೂಯೆಂಟಾಗಿ ಬರುತ್ತೆ. ಎಲ್ಲರೂ ಈ ಶ್ಲೋಕವನ್ನು ಇವತ್ತಿಂದನೇ ಶುರು ಮಾಡಿ, ತಪ್ಪದೇ ಪ್ರಯತ್ನಿಸಿ. ನಿಮ್ಮ ಕಷ್ಟಗಳು ಆ ಭಗವಂತ ದೂರ ಮಾಡ್ತಾರೆ. ನಿಮ್ಮ ಗುರುಗಳು ಯಾರೇ ಇರಲಿ, Sai ಅಪ್ಪ ಅಥವಾ ದತ್ತಾತ್ರೇಯ ಯಾರೇ ಇರಲಿ, ಎಲ್ಲರೂ ಒಂದೇ. ದತ್ತಾತ್ರೇಯ ಹರೇ ಕೃಷ್ಣ ಉನ್ಮತಾನಂದದಾಯಕ ದಿಗಂಬರ ಮುನೆ ಬಾಲಪಿಶಾಚ ಜ್ಞಾನಸಾಗರ ಅಂತ ಹೇಳ್ಕೊಂಡ್ರೆ ನೀವು ಖಂಡಿತ ನೀವು ಏನೇ ಕಷ್ಟಗಳು ಅನುಭವಿಸುತ್ತಿದ್ರು ಕೂಡ ಅದನ್ನು ದೂರ ಮಾಡ್ಕೊಳ್ಳೋಕ್ಕೆ ದಾರಿ ಸಿಗುತ್ತೆ. ಎಲ್ಲರೂ ಕೂಡ ಈ ಶ್ಲೋಕವನ್ನು ತಪ್ಪದೇ ಪ್ರಯತ್ನಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.